mangalore ಇನ ಜೆರೋಸಾ ಶಿಕ್ಷಣ ಸಂಸ್ಥೆಯ ಶಿಕ್ಷಕಿ ಸಿಸ್ಟರ್ ಪ್ರಭಾ ಶ್ರೀರಾಮನ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ವಿಚಾರವಾಗಿ ಇಂದು ಪುನಃ ಶಾಲೆಯ ಮುಂದೆ ಪ್ರತಿಭಟನೆ ನಡೆಸಲು ಪೋಷಕರು ನಿರ್ಧರಿಸಿದ್ದಾರೆ. ಈ ವಿಚಾರವಾಗಿ ಈಗಾಗಲೇ ಪೋಷಕ ಶರತ್ ಎಂಬವರು ಪಾಂಡೇಶ್ವರ ಪೊಲೀಸ್ ಠಾಣೆಯಲ್ಲಿ ಶಿಕ್ಷಕಿ ವಿರುದ್ಧ ದೂರು ನೀಡಿದ್ದರು. ವಿದ್ಯಾರ್ಥಿಗಳಿಗೆ ಹಿಂದೂ ದೇವರ ಮೇಲಿನ ನಂಬಿಕೆ ಹೋಗುವಂತೆ ಹಾಗೂ ಕ್ರೈಸ್ತ ಮತವನ್ನ ವೈಭವೀಕರಿಸಿ ಮತಾಂತರಕ್ಕೆ ಪ್ರೇರೇಪಿಸುತ್ತಿರುವ ವಿಚಾರವನ್ನು ದೂರಿನಲ್ಲಿ ದಾಖಲಿಸಲಾಗಿತ್ತು. ವರ್ಕ್ is worship ಎಂಬ ವಿಷಯದ ಬಗ್ಗೆ ಪಾಠ ಮಾಡುತ್ತಿರುವ ವೇಳೆ ಹಿಂದೂ ಧರ್ಮದ ವಿರುದ್ಧ, ಹಿಂದೂ ದೇವರುಗಳ, ದೇಶದ ಪ್ರಧಾನಿಗಳ ವಿರುದ್ಧ ಹಾಗೂ ಹಿಂದೂ ಧರ್ಮದ ಅಸ್ತಿತ್ವದ ಬಗ್ಗೆ ಪ್ರಶ್ನಿಸಿ ಹಿಂದೂ ಧರ್ಮವನ್ನು ನಿಂದಿಸಿ, ಹೀಯಾಳಿಸಿ, ತುಚ್ಛವಾಗಿ ಕೆಟ್ಟ ಶಬ್ದಗಳನ್ನು ಪ್ರಯೋಗಿಸಿದ ಬಗ್ಗೆಯೂ ದೂರಿನಲ್ಲಿ ದಾಖಲಿಸಲಾಗಿತ್ತು. ವಿಷಯ ಸಂಬಂಧ ಶಾಲಾಡಳಿತ ಮಂಡಳಿ ಮೂರು ದಿನಗಳ ಕಾಲಾವಕಾಶವನ್ನ ಕೇಳಿತ್ತು. ಆದರೆ ಮತ್ತೆ ಪೋಷಕರು ಪ್ರತಿಭಟನೆಯ ದಾರಿಯನ್ನೇ ಹಿಡಿದಿದ್ದಾರೆ.
ಇದೇ ತಪ್ಪಾ?
ಅದಂದ್ರೆ ಮೇ ಬಿ ಒಂದು ಸಾಧಾರಣ ಈಗ ನೋಡಿ, ಇವರೆಲ್ಲ ಏಳನೇ ಕ್ಲಾಸ್, ಅವ್ರು ಸ್ವಲ್ಪ ಆ ಒಂದು ಹೊತ್ತಲ್ಲಿ ಅವರಿಗೆ ಗೊತ್ತಾಗ್ತದೆ ಯಾವ ತಪ್ಪು ಸರಿ ಅಂತ. ಮನೆ ಬಂದು ಶೇರ್ ಮಾಡ್ತಾರೆ. ಇನ್ ಕೇಸ್ ಈಗ ಇಂಥದ್ದೇ ಒಂದು ಎರಡು ಸೆಕೆಂಡ್ ಕ್ಲಾಸ್, ಥರ್ಡ್ ಕ್ಲಾಸ್ ಹೇಳಿ ಅವ್ರಿಗೆ ಗೊತ್ತಿಲ್ಲ. ಅವ್ರು ಹೇಳಿದಾಗ ಬ್ಲೈಂಡ್ ಆಗಿ ಮಾಡ್ತಾರೆ. ಹಾಂ, ಅವ್ರ ಮನೆಗೆ ಹೇಳುದು, ಶೇರ್ ಮಾಡೋದಿಲ್ಲ. ಅವರಿಗೆ ಅಷ್ಟೊಂದು ಆ ಹಂತದಲ್ಲಿ ಅವ್ರಿಗೆ ಅಷ್ಟೊಂದು ಮೆಚುರಿಟಿ ಬಂದಿರುವುದಿಲ್ಲ. ಅವ್ರಿಗೆ ಗೊತ್ತಾಗುದಿಲ್ಲ ಗೊತ್ತಾಗ್ತದೆ.
ಅದೇ ಆಗ್ತದೆ.
ಅಲ್ಲದೆ ಆ ಮಕ್ಕಳು
ಈಗ ಮಕ್ಕಳಿಗೆ ಅದೇ ತಲೆಯಲ್ಲಿ.
ಹೌದು,
ತಲೆಯಲ್ಲಿ ಅದೇ.
ನಮ್ಮ ಮಕ್ಕಳಿಗಲ್ಲಿ ಕ್ಲೋಸ್ ಇದ್ದಾರೆ, ಅಲ್ಲಿ ಕ್ರಿಶ್ಚಿಯನ್ ಅದು ಭೇದ ಇಲ್ಲ, ಎಲ್ಲರೂ ಒಟ್ಟಿಗೆ ಇದ್ದಾರೆ.
ಅಲ್ಲಿ ನೋಡಿ ಅವ್ರು ಹೇಳ್ತಾರೆ ಈಗ ಇನ್ಸ್ಪೆಕ್ಟರ್.